ಸರ್ ಆಪರೇಷನ್ ವಾಪಸ್ಸು.
ಅದು ರಾಷ್ಟ್ರೀಯ ನಾಯಕರ ಸಮಕ್ಷಮದಲ್ಲಿ ತೀರ್ಮಾನ ಆಗಿದೆ.
ಅಲ್ಲ,
ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಸರ್, ಈಗ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ,
ನೀವಿದ್ರೆ.
ನಿರಂತರವಾಗಿ jagadish shettar ಜೊತೆ ಚರ್ಚೆ ನಾವು ಸಂಪರ್ಕದಲ್ಲಿದ್ದೀವಿ.
ಸರ್, ಲೋಕಸಭಾ ಕ್ಷೇತ್ರಕ್ಕೆ ಮತ್ತೆ ಸೋಮಣ್ಣ ಅವರ ಹೆಸರು ಮುನ್ನೆಲೆ ಬಂದಿದೆ.
ನೋಡಿ, ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರಿದ್ದಾರೆ ಮತ್ತು ಪಾರ್ಲಿಮೆಂಟರಿ ಎಲೆಕ್ಷನ್ ಕಮಿಟಿ ಮೆಂಬರು ಯಡಿಯೂರಪ್ಪನವರು. ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ ನನಗೆ ಮಾಹಿತಿ ಇಲ್ಲ.
ಸರ್, ದಾವಣಗೆರೆಗೆ ನೀವು ಆಕಾಂಕ್ಷಿ ಅನ್ನೋದನ್ನ ಹೇಳ್ಕೊಂಡಿದ್ದೀರಿ.
ದಾವಣಗೆರೆಗೆ ನಾವೇನು ಹೇಳಿದ್ದೀವಿ, ನಾವು 5-6 ಜನ ಆಕಾಂಕ್ಷಿಗಳಿದ್ವಿ, ಸಮೀಕ್ಷೆ ಮಾಡಿಕೊಡ್ರಿ ಅಂತಂದು ನಮ್ಮ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರಿಗೆ ಮತ್ತು BS ಯಡಿಯೂರಪ್ಪನವರಿಗೆ ನಾವು ಮನವಿ ಮಾಡಿದ್ವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಎಲ್ಲ ಮುಖಂಡರು ಭೇಟಿ ಮಾಡಿ ಚರ್ಚೆ ಮಾಡಿ ನಮ್ಮ ಕಾರ್ಯಕರ್ತರ ಮುಖಂಡರ ಭಾವನೆಗಳನ್ನು ತಿಳಿಸಿದ್ದೀವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ ತೀರ್ಮಾನಕ್ಕೆ ನಾವು ಬದ್ಧ.
Okay okay
ಧನ್ಯವಾದ.
ಅದಾದ್ಮೇಲೆ ಏನು ಅಸಮಾಧಾನ ಹೊರಗೆ ಹಾಕಲ್ಲ? ಅದಾದ್ಮೇಲೆ ಏನು ಅಸಮಾಧಾನ ಹೊರಗೆ ಹಾಕಲ್ಲ?
ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, 28 ಲೋಕಸಭೆ ಗೆಲ್ಲಿಸಬೇಕು ವಿಜೇಂದ್ರ ಯಡಿಯೂರಪ್ಪನ ಸಾರಥ್ಯದಲ್ಲಿ.
ಸಿಗ್ಲಿಲ್ಲ ಅಂದ್ರೆ ಅಸಮಾಧಾನ.
ಅದು ನಮ್ಮ ಗುರಿ, ಅದು ನಮ್ಮ ಸಂಕಲ್ಪ.
ಅಲ್ಲ, ನೀವು ಈಗ ಕಳೆದ ಚುನಾವಣೆ ಆದ ನಂತರದಲ್ಲಿ.
ನೋಡೋಣ, ಪ್ರತಿ ದಿವಸ ಸಂಘರ್ಷ ಮಾಡೋಕ್ಕಾಗಲ್ಲ, ಸಾಮರಸ್ಯ.
Okay okay sir, thank you.
okay.
ಧನ್ಯವಾದಗಳು.